ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಹೇಳ್ತೀನಿ ಯಾಕಂದರೆ ಕಳೆದ ಒಂದು ವಾರದಿಂದ ಈ ಒಂದು ಇಡೀ ಸಮಾಜಕ್ಕೆ ನಾಚಿಕೆ ತರುವಂಥ ಈ ಕೃತ್ಯಗಳನ್ನು ನೋಡಿದಾಗ ಒಬ್ಬ ಹೆಣ್ಣು ಮಗಳಾಗಿ ಒಬ್ಬ ಹೆಣ್ಣು ಮಗಳು ಜನ ಜನಪ್ರತಿನಿಧಿಯಾಗಿ ಸದನದಲ್ಲಿ ಇದರ ಬಗ್ಗೆ ಮಾತಾಡುವಂಥ ಪರಿಸ್ಥಿತಿ ಬರ್ತದೆ ಅಂತಕ್ಕಂಥ ಒಂದು ಭಾವನೆ ನನ್ನಲ್ಲಿ ಬರ್ತದೆ ಅಧ್ಯಕ್ಷೆ ಈಗಾಗಲೇ ಪ್ರತಿಪಕ್ಷದ ನಾಯಕರಿರ್ಬೋದು ಬಚ್ಚೇಗೌಡವ್ರು ಇರ್ಬೋದು ಭಾಳ ಚೆನ್ನಾಗಿ ಇದ್ರ ಬಗ್ಗೆ ಮಾತಾಡಿದ್ರು ಅಧ್ಯಕ್ಷ ನಾನು ಇಷ್ಟೇ ಹೇಳ್ತೀನಿ ಇವತ್ತು ನಾವು ಇಪ್ಪತ್ತೊಂದನೇ ಇದ್ದೀವಿ ಅಧ್ಯಕ್ಷೆ ಇದು ಮುಂದುವರೆದಂಥ ಭಾರತ ಅಂತ ಹೇಳ್ತೀವಿ ಇಡೀ ಜಗತ್ತಿನಲ್ಲಿ ದೇಶವನ್ನು ತಾಯಿಗೆ ಸಂಬೋಧನೆ ಮಾಡ್ತಕ್ಕಂಥ ಯಾವುದಾದ್ರೂ ಏಕಮೇವ ದೇಶ ಇತ್ತು ಅಂತಂದರೆ ಅದು ನಮ್ಮ ಭಾರತ ಮಾತೆ ಅಂತ ಹೇಳ್ತೀವಿ ಭೂಮಿಗೆ ಭೂತಾಯಿ ಅಂತ ಹೇಳ್ತೀವಿ ಪ್ರಕೃತಿಗೆ ಪ್ರಕೃತಿ ಮಾತೆ ಅಂತ ಹೇಳ್ತೀವಿ ಗೋವಿಗೆ ಗೋ ಮಾತೆ ಅಂತ ಹೇಳ್ತೀವಿ ನಮ್ಮ ಭಾರತ ದೇಶದಲ್ಲಿ ಸ್ತ್ರೀಯರಿಗೆ ಒಂದು ಆದ್ಯತೆಯನ್ನು ಒಂದು ಗೌರವವನ್ನು ಕೊಟ್ಟಿರುವಂಥ ಅನೇಕ ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೀವಿ ಅಧ್ಯಕ್ಷೆ ಆದರೆ ಇವತ್ತು ನಾವು ತಾಯಿ ಸ್ತ್ರೀ ಭ್ರೂಣ ಹತ್ಯೆ ಅಂತ ಬಂದಾಗ ಎಲ್ಲ ಮನೆಗಳಲ್ಲೂ ಕೂಡ ದೇವರು ಬಂದು ಇರೋದಕ್ಕೆ ಅವಕಾಶ ಇರೋದಿಲ್ಲ ಅಂತ ದೇವರ ಸ್ವರೂಪಿಯಾಗಿ ತಾಯಿಯನ್ನು ಸೃಷ್ಟಿ ಮಾಡ್ದ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನಮ್ಮ ಸಂಸ್ಕೃತಿಯಲ್ಲಿ ಹೇಳ್ಕೊಂಡು ಬಂದಿದ್ದೀವಿ ಅಧ್ಯಕ್ಷೆ ಹಾಗಾಗಿ ಎಲ್ಲ ಮನೆಯಲ್ಲೂ ಕೂಡ ತಾಯಿ ಅವ್ವ ಅಮ್ಮ ಅಂತಂದರೆ ಅದು ದೇವರ ಸ್ವರೂಪ ಹೇಳಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ನೋಡ್ಕೊಂಡು ಬಂದಿದ್ದೀವಿ ಅಧ್ಯಕ್ಷೆ ಅನಾದಿ ಕಾಲದಿಂದಲೂ ಕೂಡ ಆಧ್ಯಾತ್ಮಿಕವಾಗಿರ್ಬೋದು ರಾಜಕೀಯವಾಗಿರ್ಬೋದು ಯಾವ್ಯಾವ ಸಂದರ್ಭಗಳಲ್ಲಿ ನಮ್ಮ ದೇಶದ ಮೇಲೆ ತೊಂದರೆಗಳು ಬಂತು ನಮ್ಮ ದೇಶದ ಮೇಲೆ ಅನ್ಯಾಯ ಆಗ್ತಿತ್ತು ಆಯಾ ಸಂದರ್ಭದಲ್ಲಿ ಆಯಾ ಕಾಲದ ನಮ್ಮ ದೇಶದ ತಾಯಂದಿರು ಹೋರಾಟ ಮಾಡಿರುವಂಥ ಅನೇಕ ಉದಾಹರಣೆಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ ಅಧ್ಯಕ್ಷರೇ ಅದರಲ್ಲಿ ಗಾರ್ಗಯಿ ಅಂಥವ್ರು ಇರ್ಬೋದು ಮೈತ್ರಿ ಅಂಥವ್ರು ಇರ್ಬೋದು ಆಧ್ಯಾತ್ಮಿಕದಲ್ಲಿ ವೀರ ವಿರಾಗಿಣಿ ಅನ್ನಿಸ್ಕೊಂಡಂತ ಅಕ್ಕ ಮಹಾದೇವಿ ಇರ್ಬೋದು ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ನಮ್ಮ ನೆಲಕ್ಕೋಸ್ಕರ ನಮ್ಮ ದೇಶಕ್ಕೋಸ್ಕರ ನಮ್ಮ ಪ್ರಜೆಗಳಿಗೋಸ್ಕರ ಹೋರಾಟ ಮಾಡಿದಂತ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು ಕೆಳದಿಯ ಚೆನ್ನಮ್ಮ ಇರ್ಬೋದು ಮತ್ತು ಪವಿತ್ರವಾದಂತ ಬರ್ತೀನಿ ಅಧ್ಯಕ್ಷ ನಾನು ಯಾವತ್ತೂ ಕೂಡ ಮಾತಾಡಿಲ್ಲ ಇಷ್ಟು ಇವತ್ತು ಮಾತಾಡುವಂತ ಅವಕಾಶ ಕೊಡಬೇಕು ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ ಇದು ಕೂಡ ವೀರ ವಿರಾಗಿಣಿ ನಮ್ಮ ಸ್ವತಂತ್ರ ಹೋರಾಟದ ಬ್ರಿಟಿಷರ ವಿರುದ್ಧ ತಾನು ರಾಣಿ ಎಂಬುದನ್ನು ಮರೆತು ಕೈಯಲ್ಲಿಯ ಖಡ್ಗವನ್ನು ಬಂಗಾರದ ಖಡಗವನ್ನು ತೆಗೆದಿಟ್ಟು ತನ್ನ ನೆಲಕ್ಕಾಗಿ ತನ್ನ ಪ್ರಜೆಗಳಿಗಾಗಿ ತನ್ನ ಕೈಯಲ್ಲಿ ಕತ್ತಿಯನ್ನು ಇಟ್ಕೊಂಡು ಹೋರಾಟ ಮಾಡಿದಂಥ ವೀರ ರಾಣಿ ಕಿತ್ತೂರು ಚೆನ್ನಮ್ಮನ ಪವಿತ್ರ ಭೂಮಿ ಅಧ್ಯಕ್ಷರೇ ಅದಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣನನ್ನು ಕೂಡ ಇವತ್ತು ನೆನೆಬೇಕು ಭಾರತದ ಹೋರಾಟದಲ್ಲಿ ಮೊದಲ ಮಹಿಳಾ ಸೈನ್ಯವನ್ನು ಕಟ್ಟಿರ್ತಕ್ಕಂಥ ನಮ್ಮ ಬೆಳವಡಿಯ ಮಲ್ಲಮ್ಮನನ್ನು ನೋಡ್ತೀವಿ ಹೀಗೆ ಅವತ್ತಿನ ಕಾಲಮಾನಗಳಲ್ಲೂ ಕೂಡ ಸ್ತ್ರೀಯರು ಬೇಡ ಅಂತ ಹಿಂಗೆ ಹತ್ಯೆ ಮಾಡಿಕೊಂಡಿದ್ರೆ ಇಂಥ ವೀರ ವಿರಾಗಿಣಿಯರು ಈ ದೇಶದಲ್ಲಿ ಹುಟ್ಟಿದ್ರ ಅಂತಕ್ಕಂಥ ಒಂದು ಪ್ರಶ್ನೆ ಇವತ್ತು ನಮ್ಮನ್ನೆಲ್ಲ ಕಾಡ್ತದೆ ಅಧ್ಯಕ್ಷರೇ ಹಾಗಾಗಿ ಇವತ್ತು ನಮ್ಮ ಏನು ಸ್ತ್ರೀ ಭ್ರೂಣ ಹತ್ಯೆಯ ಬಗ್ಗೆ ನಮ್ಮ ಮಲವಳ್ಳಿಯ ಮಂಡ್ಯ ಇರ್ಬೋದು ಮತ್ತು ನಿನ್ನೆ ಆದಂಥ ಬೆಂಗಳೂರಿನ ಘಟನೆ ಇರ್ಬೋದು ಶ್ರೀ ಭ್ರೂಣ ಹತ್ಯೆಗೆ ಯಾವ ರೀತಿ ಒತ್ತಡ ಬರ್ತದೆ ಅಂತಕ್ಕಂಥದ್ದನ್ನು ಅಶೋಕಣ್ಣವ್ರು ಹೇಳಿದರು ಒಂದು ಕಡೆಗಳಲ್ಲಿ ಮೂಢನಂಬಿಕೆ ಅಂತ ಹೇಳ್ತೀವಿ ಅಥವಾ ಹೆಣ್ಣು ಹೊರೆ ಒಂದು ವಚನ ಹೇಳ್ತಾರೆ ಅಧ್ಯಕ್ಷ ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿತು ಎನ್ನುವರು ಗಂಡು ಹುಟ್ಟಲು ಪೇಡೆ ಹಂಚುವರು ಹೆಣ್ಣು ಹುಟ್ಟಲು ಹೊನ್ನ ಎನ್ನುವರು ಗಂಡು ಹುಟ್ಟಲು ಹೊನ್ನ ಬಂತು ಹೆಣ್ಣು ಹುಟ್ಟಲು ಹುನ್ನು ಎನ್ನುವರು ಗಂಡು ಹುಟ್ಟಲು ಹೊನ್ನ ಬಂತು ಎನ್ನುವರು ಹೆಣ್ಣು ಹುಟ್ಟಲು ಹೊರೆ ಎನ್ನುವರು ಗಂಡು ಹುಟ್ಟಲು ದೊರೆ ಬಂದ ಎನ್ನುವರು ಗಂಡಸಗೆ ಸರಿಸಮನಾಗಿ ದುಡಿಯುವಳು ಹೆಣ್ಣು ಓಯಾಸಿಸ್ ಫರ್ಟಿಲಿಟಿ ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ ಸೆವೆನ್ ಏಟ್ ಫೈವ್ ನೈನ್ ತ್ರೀ ಸಿಕ್ಸ್ ಫೈವ್ ಅಂದಿನ ಕಿತ್ತೂರಿನ ರಾಣಿ ಚೆನ್ನಮ್ಮ ಹೆಣ್ಣು ಇಂದಿನ ಸಾಲು ಮರದ ತಿಮ್ಮಕ್ಕ ಹೆಣ್ಣು ಅಂದಿನ ಒನಕೆ ಓಬವ್ವ ಹೆಣ್ಣು ಇಂದಿನ ಸೂಲಗಿತ್ತಿ ಸೋಂಕವ ಕೂಡ ಹೆಣ್ಣು ಹೆಣ್ಣಿಲ್ಲದೆ ಗಂಡು ಬಂದದ್ದಾದರೂ ಎಲ್ಲಿಂದ ಹೇಳಿ ನಾವು ನೋಡ್ತಾ ಇದ್ದೀವಿ ಅಧ್ಯಕ್ಷೆ ಆದರೆ ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ಇಂಥ ಮುಂದುವರೆದಂಥ ದೇಶದಲ್ಲಿ ಅನೇಕ ವರ್ಷಗಳಿಂದ ಈ ಹೆಣ್ಣು ಭ್ರೂಣ ಹತ್ಯೆ ಆಗ್ತಿರ್ಬೋದು ಆದರೆ ಕೆಲವೊಂದು ಕಡೆ ಒತ್ತಡದಿಂದ ಆಗುವಂಥ ಪರಿಸ್ಥಿತಿ ಇರ್ಬೋದು ಕೆಲವೊಂದು ಕಡೆ ಅನೈತಿಕ ಸಂಬಂಧದಿಂದ ಆಗುವಂಥ ಪರಿಸ್ಥಿತಿ ಇರ್ಬೋದು ಆದರೆ ಯಾವುದೇ ರೀತಿಯಿಂದ ಆದರೂ ಕೂಡ ಈ ಒಂದು ತಪ್ಪು ತಪ್ಪೇ ಆಗಿರ್ತದೆ ಅಧ್ಯಕ್ಷೆ ಮತ್ತು ಈ ಒಂದು ಮಗುವಿನ ಗರ್ಭದಲ್ಲಿರ್ತಕ್ಕಂಥ ಬೆಳವಣಿಗೆ ಆ ಬೆಳವಣಿಗೆ ಹೇಗಿದೆ ಅನ್ನೋದನ್ನು ನೋಡಬೇಕು ಅದರ ಮಿದುಳಿನ ಬೆಳವಣಿಗೆ ಯಾವ ರೀತಿ ಇದೆ ಅಂತ ನೋಡಬೇಕು ಹೃದಯದ ಬೆಳವಣಿಗೆ ಯಾವ ರೀತಿ ಇದೆ ಅಂತ ನೋಡಬೇಕು ಅಂಥೇಳಿ ಈ ಮಷಿನ್ಗಳು ಅಲ್ಟ್ರಾಸೌಂಡ್ಗಳು ಬಂದದ್ದನ್ನು ಇವತ್ತು ದುರುಪಯೋಗ ಆಗ್ತಿರೋದು ಬಹಳಷ್ಟು ನಾಚಿಕೆ ತರುವಂತಹ ವಿಷಯ ಅಧ್ಯಕ್ಷರೇ ಹಾಗಾಗಿ ಆ ಭ್ರೂಣ ಹತ್ಯೆ ಮಾಡಿದಂಥದ್ದನ್ನು ಪೇಪರ್ನಲ್ಲಿ ನಾವು ಟಿ ವಿಯಲ್ಲಿ ನೋಡಿದರೆ ಕಮೋಡ್ಗಳಲ್ಲಿ ಫ್ಲಶ್ ಮಾಡತಕ್ಕಂಥ ಉದಾಹರಣೆಗಳನ್ನು ನಾವು ನೋಡ್ತೀವಿ ಅಧ್ಯಕ್ಷ ನದಿಗಳಲ್ಲಿ ಬಿಟ್ಟಂತ ಉದಾಹರಣೆಗಳನ್ನ ನೋಡ್ತಾ ಇದ್ದೀವಿ ಅಧ್ಯಕ್ಷ ಕಸದ ಬುಟ್ಟಿಯಲ್ಲಿ ಬಿದ್ದಂತ ಉದಾಹರಣೆಗಳನ್ನ ನೋಡ್ತಿದ್ದೀವಿ ಅಧ್ಯಕ್ಷ ಹಾಗಾದ್ರೆ ಅಶೋಕನ್ನ ಹೇಳಿದ ಹಾಗೆ ಇದು ಕೊಲೆನೇ ಕೊಲೆ ಅಷ್ಟೇ ಅಲ್ಲ ಮಹಾ ಪಾಪ ಕೂಡ ಅಧ್ಯಕ್ಷರೇ ಹಾಗಾಗಿ ಒಂದು ಮಗು ಜನ್ಮ ಜನ್ಮ ಕೊಟ್ಟು ಈ ಜಗತ್ತಿನ ಮುಖವನ್ನ ಜಗತ್ತನ್ನು ನೋಡುವಂಥ ಸಂದರ್ಭದಲ್ಲಿ ಅದನ್ನು ಗರ್ಭದಲ್ಲೇ ಕುತ್ತಿಗೆ ಹಿಸಿಕ ಕೊಲ್ಲುವಂತಹ ಈ ಪರಿಸ್ಥಿತಿಯಲ್ಲಿ ಆ ಮಗುವಿನ ತಪ್ಪೇನಿದೆ ಅಧ್ಯಕ್ಷೆ ಹಾಗಾಗಿ ಯಾವುದೇ ಕಾರಣಗಳಿಂದ ಈ ಒಂದು ವ್ಯವಸ್ಥೆ ಆಗ್ತಿದ್ರೆ ಭ್ರೂಣ ಹತ್ಯೆಗಳು ಆಗ್ತಿದ್ರೆ ತಿಳಿದೋ ತಿಳಿದೇನೋ ಆ ಎಂಥದೋ ಮಷೀನನ್ನು ತಗೊಂಡು ಅದು ಹೆಣ್ಣು ಮಗು ಇದೆ ಹೇಳಿ ಗಂಡು ಮಗುವನ್ನ ಕೊಲೆನೂ ಕೂಡ ಅದರಲ್ಲಿ ಆಗ್ತಿರ್ಬೋದು ಅಂತಕ್ಕಂಥದ್ದನ್ನು ಹೇಳಿದ್ದನ್ನು ನೋಡಿದಾಗ ಅದರ ಜೊತೆಗೆ ಮೊನ್ನೆ ಬೆಂಗಳೂರಲ್ಲೂ ಕೂಡ ಮಕ್ಕಳ ಮಾರಾಟ ಆಗಿರೋದು ಕೂಡ ನಮಗೆ ಕಂಡು ಬಂದಿದೆ ಅಧ್ಯಕ್ಷೆ ಆ ಮಕ್ಕಳ ಮಾರಾಟದಲ್ಲಿ ಗಂಡು ಮಗುವಿಗೆ ಇಷ್ಟು ಲಕ್ಷ ಹೆಣ್ಣು ಮಗುವಿಗೆ ಇಷ್ಟು ಲಕ್ಷ ಅಂತಕ್ಕಂಥದ್ದನ್ನು ಕೂಡ ನಾವು ಇವತ್ತು ನೋಡ್ತಾ ಇದ್ದೀವಿ ಅದರ ಜೊತೆಗೆ ಅಂಡಾನು ಮಾರಾಟಗಳು ಕೂಡ ಇಂಥ ಒಂದು ಏಜೆಂಟ್ಗಳ ಮುಖಾಂತರ ನಡೀತಾ ಇರುವಂಥದ್ದು ಇವತ್ತು ನಮಗೆ ಬೆಳಕಿಗೆ ಬರ್ತಾ ಇದೆ ಹಾಗಾಗಿ ಹೆಣ್ಣು ಭೃತ ಭ್ರೂಣ ಹತ್ಯೆ ಇರ್ಬೋದು ಅಥವಾ ಮಕ್ಕಳ ಮಾರಾಟ ಇರ್ಬೋದು ಮತ್ತು ಈ ಇಂಥ ಪರಿಸ್ಥಿತಿಯಲ್ಲಿ ನಿಜವಾಗ್ಲೂ ಕೂಡ ಇದಕ್ಕೆ ಆರೋಗ್ಯ ಸಚಿವರು ಒಳ್ಳೆಯ ಕ್ರಮವನ್ನು ತಗೊಳ್ತಾ ಇದ್ದಾರೆ ಹಾಗಾಗಿ ನಾನು ಕೂಡ ನಿಮ್ಮಲ್ಲಿ ತಮ್ಮ ಮೂಲಕ ಮನವಿ ಮಾಡ್ಕೊಳ್ಳೋದು ಆರೋಗ್ಯ ಇಲಾಖೆ ಮತ್ತು ಗೃಹ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಈ ಮೂರು ಇಲಾಖೆಗಳು ಕೂಡ ಸಮನ್ವಯದಲ್ಲಿ ಇದ್ರ ಬಗ್ಗೆ ಕಾಳಜಿ ತಗೊಂಡು ನೀವೆಲ್ಲರೂ ಕೂಡ ಇದ್ರ ಬಗ್ಗೆ ಕಾಳಜಿ ತಗೊಂಡ್ರೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇದಕ್ಕೆ ಒಂದು ಖಡಕ್ಕಾದಂಥ ಕಾನೂನು ಬರಬೇಕು ಅಂತ ಸುರೇಶಣ್ಣ ಕೂಡ ಹೇಳಿದ್ರು ಆದರೆ ಕಾನೂನು ಬೇಕಾದಷ್ಟಿದೆ ಅಂತ ಅಧ್ಯಕ್ಷರು ತಾವು ಹೇಳಿದ್ರಿ ಅದು ಇಂಪ್ಲಿಮೆಂಟ್ ಆಗೋದಿಲ್ಲ ಅಂತಕ್ಕಂಥದ್ದು ಆದರೆ ನಾನು ತಮ್ಮ ಮೂಲಕ ಎಲ್ಲರಲ್ಲಿ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನಂದರೆ ಯಾವುದೇ ರೀತಿಯಲ್ಲಿ ಈ ಅಪರಾಧಿಗಳಲ್ಲಿ ಈ ಅಪರಾಧಿಗಳಲ್ಲಿ ಲೇಡೀಸ್ ಡಾಕ್ಟರ್ಸು ಇದ್ದಾರೆ ನರ್ಸ್ಗಳು ಇದ್ದಾರೆ ಅವರು ಕೂಡ ಒಬ್ಬ ತಾಯಿಯಾಗಿ ಇಂಥ ಹೀನ ಕೃತ್ಯವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇದಕ್ಕೆ ಕಠಿಣವಾದಂಥ ಶಿಕ್ಷೆ ಆಗಬೇಕು ಯಾಕಂದರೆ ಮೊನ್ನೆ ಕೂಡ ನಾನು ಹೇಳಿದೆ ಯಾವುದೋ ಒಂದು ಕಲಂ ಹಾಕಿ ಸುಮ್ಮನೆ ಜೈಲಿಗೆ ಒಯ್ದು ಮತ್ತೆ ಎರಡು ದಿವಸದಲ್ಲಿ ಅವರು ವಾಪಸ್ ಬರುವಂತೆ ಆಗಬಾರ್ದು ಇದು ಒಂದು ಸಂದೇಶ ತಮ್ಮ ಸರ್ಕಾರದಿಂದ ಆಗಬೇಕು ಇಂಥ ಹೀನ ಕೃತ್ಯವನ್ನು ಎಸಗಿದಂಥವ್ರಿಗೆ ಕಠಿಣವಾದಂಥ ಶಿಕ್ಷೆ ಆಗೇ ಆಗ್ತದೆ ಮತ್ತು ಅದನ್ನು ಮಾಡಿ ತೋರಿಸುವಂಥ ಕಾರ್ಯ ತಾವುಗಳೆಲ್ಲರೂ ಮಾಡಬೇಕು ಸರ್ಕಾರ ಒತ್ತಾಯ ಮಾಡ್ತೇನೆ ಆರೋಗ್ಯ ಮಂತ್ರಿಗಳಿಗೂ ಮತ್ತು ಗೃಹ ಮಂತ್ರಿಗಳಿಗೂ ಕೂಡ ನಾನು ಒತ್ತಾಯ ಮಾಡ್ತೇನೆ ಅದನ್ನು ತಾವು ಮಾಡಿ ತೋರಿಸಿದರೆ ನಮ್ಮ ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ನಮಗೆ ಸುರಕ್ಷತೆ ಇಲ್ಲ ಅನ್ನುವಂಥ ಭಾವ ಬಂದಿರುವಂತ ಇಂಥ ಪರಿಸ್ಥಿತಿಯಲ್ಲಿ ನೀವು ಒಂದು ನಾಂದಿಯನ್ನ ಹಾಡಬೇಕು ಅಂತ ಮೂಲಕ ಸರ್ಕಾರಕ್ಕೆ ಕೇಳ್ಕೊತಾ ಇದ್ದೀನಿ ಇದೇ ರೀತಿ ಮುಂದುವರೆದ್ರೆ ನಮ್ಮ ಕರ್ನಾಟಕದ ಮಹಿಳೆಯರು ಕೂಡ ಒಲಿದರೆ ನಾರಿ ಮುನಿದರೆ ಮಾರಿ ಅನ್ನುವಂತ ಸ್ವರೂಪದಲ್ಲಿ ಹೊರಗಡೆ ಬಂದು ಹೋರಾಟ ಮಾಡುವಂತ ಪರಿಸ್ಥಿತಿ ತರಬೇಡಿ ಅಂತ ವಿನಂತಿ ಮಾಡ್ತಾ ನನ್ನ ಮಾತಿಗೆ ವಿರಾಮ